Hi friends, welcome back to my channel. ಬರ್ರಿ, ಇವತ್ತಿನ ವಿಡಿಯೋ ಒಳಗೆ ಕಾರ್ತಿಕ್ ಮಾಸ ಇರೋದ್ರಿಂದ ಕಾರ್ತಿಕ್ ಹಚ್ಚಕ್ಕೆ ಬಂದೀವಿ. ಇದು ಈರಣ್ಣನ ಗುಡಿ. ಸೊ ಮನೆ ದೇವ್ರು ಈರಣ್ಣಾಗಿರೋದ್ರಿಂದ ಇಲ್ಲಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ವಿ. ಬರೀ ವಿಡಿಯೋ ಕಂಟಿನ್ಯೂ ಮಾಡೋಣ.
ಇದಂತ ಆಡ್ತಾರಾಗತ್ ನಿನಗ. ಛೇ, ಇಲ್ಲ, ಸಣ್ಣಕ್ಕೆದ ಹಾಕಿ ಸಣ್ಣ.
ಸಣ್ಣರಿಗಿದ್ದವ್ರಿಗೆ ಶಿಕ್ಷೆ ಕೊಡಂಗಿಲ್ಲ, ದೊಡ್ಡವರಿಗಷ್ಟೇ ಶಿಕ್ಷೆ ಕೊಡ್ತಾನೇನ?
ಹ್ಞೂ ಹ್ಞೂ ತಿಳಿಲಾರ್ದ ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡಲ್ಲ. ಈಗಿನ್ನೂ ಗೊತ್ತಾಗಂಗಿಲ್ಲ. ಹಚ್ಚ ಹೋಗ್ಯಾರ ಮಂದಿ ಯಾರ, ನಾವು ಹಚ್ಚೋಣ ತಾಯಿ.
ನಮಗ ತಿನ್ನಕ.
ಹಾಂ, ಆಮೇಲೆ ತಿನ್ನಂತಿ.
ಕಾರ್ತಿಕ್ ಮಾಸದಾಗ ಈ ಸೈಡ್ ಭಾಳ ದೀಪ ಹಚ್ತಾರೆ. ಎಲ್ಲ ಗುಡಿ, ದೊಡ್ಡ ದೊಡ್ಡ ಗುಡಿ ಒಳಗೆಲ್ಲ ನೋಡಂಗಿಲ್ಲ ಫ್ರೆಂಡ್ಸ್, ಆ ಪರಿ ದೀಪಾರಾಧನೆ ಮಾಡ್ತಾರೆ ದೇವರಿಗೆ. ಸೊ ನಾವು ಮನೆ ದೇವರಿಗೆ ಹೋಗಬೇಕು. ಆದ್ರೆ ನಮ್ಮೂರಿನ ಜಾತ್ರೆ ಆಗಿ 5 ದಿನಕ್ಕೆ ಅಲ್ಲಿ ಇರ್ತೈತಿ, ದೀಪೋತ್ಸವ ಇರ್ತೈತಿ, ಆವಾಗ ಹೋಗಿರ್ತೀವಿ. ಈಗ ಇಲ್ಲಿ ಕಾರ್ತಿಕ್ ಮಾಸದಾಗ ಇಲ್ಲೇ ಅಷ್ಟೇ ಹಚ್ಚಿರ್ತೀವಿ. ಸೊ ಸಣ್ಣವರಿಂದ ಹಿಡಿದು ದೊಡ್ಡವ್ರ ಮಟನೂ ಕಾರ್ತಿಕ ಹಚ್ಚಕ್ಕೆ ಬಂದಿರ್ತಾರೆ ಈ ಸೈಡೆಲ್ಲ. ನಾವು ಆ್ಯಕ್ಚುಲಿ ಸ್ವಲ್ಪ ಲೇಟಾಗಿ ಬಂದೀವಿ ಅನ್ಸುತ್ತೆ. ಭಾಳ ಜನ ಈಗ ಆಲ್ರೆಡಿ ಮಾಡಿರ್ತಾರೆ. ನಾಳೆ ಮಟನೂ ಟೈಮ್ ಐತಿ ಫ್ರೆಂಡ್ಸ್. ಅಮಾವಾಸ್ಯೆ ಮಟನೂ ಹಚ್ಚಿರ್ತಾರೆ. ಅಮಾವಾಸ್ಯೆ ದಿನ ಕಡೆ ಕಾರ್ತಿಕ ಅಂತೇಳಿ ಸ್ವಲ್ಪ ಗ್ರ್ಯಾಂಡಾಗಿ ಆಗಿರ್ತೈತಿ.
ಹಾಯ್ ಮಾಡಿ ಜಾನಿ.
ನಾನು ಬರ್ಬೇಕು.
ಕೆಲವೊಮ್ಮೆ ಅನ್ಸುತ್ತೆ ಈ ಹಬ್ಬ ಹುಣ್ಣಿಮೆ ಯಾಕಾರ ಬರ್ತವ ಏನು ಅಂಥೇಳಿ ಅನ್ಕೊತಿರ್ತೀವಿ ಮಾಡುವಾಗ. ಬಟ್ ಸೆಲೆಬ್ರೇಟ್ ಮಾಡುವಾಗ ಈ ಪೂಜೆ ಆಗಲಿ, ಆಮೇಲೆ ಹಬ್ಬ ಆಗಲಿ ಮಾಡುವಾಗ, ಈ ಥರ ಎಲ್ಲ ಹೊರಗೆ ಬಂದು ಮಾಡುವಾಗ ಖುಷಿ ಅನ್ಸುತ್ತೆ, ಸ್ವಲ್ಪ ಮನಸ್ಸಿಗೆ ರಿಲ್ಯಾಕ್ಸ್ ಅಂತ ಅನಿಸ್ತೈತಿ. ಕೆಲಸ ಯಾವಾಗಲೂ ಮಾಡ್ತಾನೆ ಇರ್ತೀವಿ, ಈ ಥರ ಬರೋದ್ರಿಂದ ಸ್ವಲ್ಪ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಗ್ತೈತೆ ನಮ್ಮೊಳಗೆ ಅಂತ ಹೇಳ್ಬೋದು.
ಬೇಡ,
ಯಾವುದು?
ಸಣ್ಣರಿದ್ಲ ಅಷ್ಟ ಬಗ್ಗ ಹೋಗೋದಿಲ್ಲ, ಹಂಗ ಹೋಗ್ಬೇಕ.
ಹಾಂ ಹಾಂ
ದೊಡ್ಡವರಿದ್ರ ಅಷ್ಟ ಬಗ್ಗ ಹೋಗ್ಬೇಕು.
ಹಾಂ
ರಂಬ ರಂಬ ನಾನು ಇಲ್ಲ ಅಂದ್ರೆ ಬರ್ತೀನಿ.
ಮಮ್ಮಿ ಮಸ್ತ್ ಐತ್ ನೋಡ್ರಿ.
ಹಾಂ.
ಚಪ್ಪಲ್ ಬಿಡ್ರಿ, ಒಳಗೆ ನಡ್ರಿ.
ಕಾರ್ತಿಕ್ ಹಚ್ಚಕ್ಕೆ ಹೋಗ್ಬೇಕು ಹೋಗ್ಬೇಕು ಅನ್ಕೊಂತ ಅನ್ಕೊಂತ ಒಂದು ಮಂತ್ ಇದ್ರೂ ಟೈಮ್ ಸಿಕ್ಕಿಲ್ಲ. ಇವ್ರು ಫ್ರೀ ಇದ್ದಾಗ ನಾ ಫ್ರೀ ಇರಂಗಿಲ್ಲ, ನಾ ಫ್ರೀ ಇದ್ದಾಗ ಇವ್ರು ಫ್ರೀ ಇರಂಗಿಲ್ಲ. ಈಗ ಆಲ್ಮೋಸ್ಟ್ ಮದುವೆ ಸೀಸನ್ ಆಗಿರೋದ್ರಿಂದ ಜಗ್ಗಿ ಹೊಲಿವಿದು ಅವನ್ನೆಲ್ಲ ಕಂಪ್ಲೀಟ್ ಮಾಡಬೇಕು. ಆಮೇಲೆ ಬರ್ಬೇಕಂದ್ರೆ ಹೋಗಕ್ಕೆ 15 ನಿಮಿಷ ಅರ್ಧ ತಾಸು ಅಂತನ ಅಂದ್ಕೊಂಡ್ರು
ಇವ್ರಿಗೆ ರೆಡಿ ಮಾಡಿ ನಾ ರೆಡಿಯಾಗಿ ಮತ್ತು ಬಂದು ಮತ್ತು ಅವನ್ನೆಲ್ಲ ಕರೆಕ್ಟಾಗಿ ಮಾಡಿ ಇಡಾಕ ಮತ್ತು ಸಾಧಾರಣ ಸಮಯ ಬರಾಕ ಟೈಮ್ ಹಿಡಿದು ಬಿಡ್ತೈತೆ ನನಗೆ. ಹೀಗಾಗಿ ಎಲ್ಲಿ ಹೋಗಕ್ಕೂ ಇದನ್ನಾಗಂಗೆ ಇಲ್ಲ. ಸೊ ಇದ್ದಿದ್ರಾಗನ ಸ್ವಲ್ಪ ಫ್ರೀ ಮಾಡಿಕೊಂಡು ನಾಳೆನ ಅಮಾವಾಸ್ಯೆ ಐತಲ್ಲ, ಅದಕ್ಕೆ ಇವತ್ತು ಹೋಗಿ ಬರೋಣ ಅಂತ ಅಂದ್ಕೊಂಡು ಗುಡಿಗೆ ಬಂದ್ವಿ. ಲಕ್ಕಿಲಿ ನಾವು ಬರೋದಕ್ಕೆ ಪೂಜೆ ಸ್ಟಾರ್ಟ್ ಆಗಿತ್ತು, ಪಾಲ್ಕಿದು ಪೂಜೆ. ಅದು ಒಂದು ಖುಷಿ ಅನ್ನಿಸ್ತು ನನಗೆ. ಆ್ಯಕ್ಚುಲಿ ಹೋಗೋಣ ಬೇಡ ಹೋಗೋಣ ಬೇಡ ಅನ್ಕೊತನ ಬಂದ್ವಿ ನಾವು. ಯಾಕಂದ್ರೆ ಆಲ್ರೆಡಿ 8:30 ಆಗಿತ್ತು, ವಾಪಸ್ ಬಂದು ಅಡುಗೆ ಎಲ್ಲ ಮಾಡ್ಬೇಕಲ್ಲ, ಅದಕ್ಕೆ ಹುಡುಗರ್ನ ಕರ್ಕೊಂಡು ನೀವೇ ಹಚ್ಚಿ ಬಂದುಬಿಡ್ರಿ ಅಂತೇಳಿ ಅನ್ನತ್ತಿದ್ದೆ. ಅವೆಲ್ಲ ಇದ್ದಿದ್ದ ಬಾ ಬಂದಮೇಲೆ ನೋಡೋಣ ಅಂತ ಅಂಥೇಳಿ ಅಂದ್ರೆ ನಮ್ಮ ಮನೆಯವರು. ಸೊ ಹಾಗಾಗಿ ಮನೆ ಬಿಟ್ಟು ಹೊರಗೆ ಬಂದಂಗೆ ಫ್ರೆಂಡ್ಸ್. ಒಂದು 3 ಜನಕ್ಕೂ ಕರ್ಕೊಂಡು ಹೋಗಿ ಅಡ್ಡಾಡೋದು ಸ್ವಲ್ಪ ನನ್ಗೆ ಟಯರ್ಡ್ ಅನ್ನಿಸ್ತತಿ. ಸೊ ಹಾಗಾಗಿ ಎಲ್ಲಿ ಹೋಗಕ್ಕೆ ಮನ್ಸು ಮಾಡಂಗಿಲ್ಲ ನಾನು.
ಅಪ್ಪ ಅದ್ಯಾಕ? ಮಮ್ಮಿ ನಾನು
ಹಚ್ಚ ಬಾ, ಹಿಡ್ಕೊ.
ಕ್ಯಾಂಡಿ ಮಸ್ತ್ ಐತಿ.
ಇಲ್ಲಿ ಕುಂದ್ರಾಕ ಹೊರಗಡೆ ಸ್ವಲ್ಪ ಸ್ಪೇಸ್ ಇತ್ತು ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಹೋಗೋಣ ಅಂತೇಳಿ ಅಂದ್ಕೊಂಡು ಸ್ವಲ್ಪ ಪೂಜೆ ಮುಗಿ ಮಟ್ಟ ಕುಂತು ಪೂಜೆ ಮುಗಿದ್ಮೇಲೆ ಹೋಗೋಣ ಅಂಥೇಳಿ ಇಲ್ಲೇ ಕುಂತೀವಿ ಹೊರಗಡೆ.
ಚುಮ್ಮಾರಿ ತಿನ್ನಕತ್ತೀಯ? ಬಿದ್ದಾವ? ಯಾರ್ ಚೆಲ್ಲಿದ್ರು?
ಸೊ ಮಾರನೇ ದಿನದಿಂದ ವೀಡಿಯೋ ಕಂಟಿನ್ಯೂ ಮಾಡಕತ್ತೀನಿ ಫ್ರೆಂಡ್ಸ್. ಇದು ಆರ್ಚ್ ಟೈಪ್ ಒಂದು ಬ್ಲೌಸ್ ಕೊಟ್ಟಿದ್ದು, ಸಖತ್ ಬ್ಲೌಸ್ ಕೊಟ್ಟಾರ ಫ್ರೆಂಡ್ಸ್. ಒಂದು 8-9 ಬ್ಲೌಸ್ ಅದಾವೆ ಇವ್ರದ್ದು. ಸೊ ಅದಕ್ಕೆ ಇದು ಸ್ವಲ್ಪ ಐರನ್ ಮಾಡ್ಕೊಳಕತ್ತೀನಿ. ಈಗ ಬೇರೆ ಬೇರೆ ಶೇಪ್ಸ್ ಇತ್ತಂದ್ರೆ ನಾವು ಕ್ಯಾನ್ವಾಸ್ ಯೂಸ್ ಮಾಡಬೇಕು. ಕ್ಯಾನ್ವಾಸ್ ಯೂಸ್ ಮಾಡಿದರೆ ಕರೆಕ್ಟಾಗಿ ಶೇಪ್ ಬರ್ತೈತೆ ಅಂತ ಹೇಳ್ಬೋದು. ಅದಕ್ಕೆ ನಾನು ಕ್ಯಾನ್ವಾಸ್ ಕಟ್ ಮಾಡಿಕೊಂಡು ಈಗ ಅದನ್ನು ಬೇರೆ ಒಂದು ಬಟ್ಟೆಗೆ ಐರನ್ ಮಾಡಿಕೊಂಡು ಆಮೇಲೆ ಅಟ್ಯಾಚ್ ಮಾಡ್ತೀನಿ. ನಿಮ್ಗೆ ಕಂಪ್ಲೀಟ್ ವಿಡಿಯೋನ ತೋರಿಸ್ತೀನಿ ಅಟ್ಯಾಚ್ ಮಾಡೋದಷ್ಟೆ. ಅದಾದಮೇಲೆ ಸ್ಟಿಚ್ ಮಾಡಿದ ಮೇಲೆ ಕಂಪ್ಲೀಟ್ ತೋರಿಸ್ತೀನಂತ ಬ್ಲೌಸ್ ಹೆಂಗಾಗೈತೆ ಅಂಥೇಳಿ. ಈಗ ಅಟ್ಯಾಚ್ ಮಾಡೋದು ಕ್ಯಾನ್ವಾಸ್ ಯಾವ ಥರ ಇದು ಮಾಡ್ಬೇಕಂದ್ರೆ ಫ್ರಂಟ್ ಅಟ್ಯಾಚ್ ಮಾಡ್ಕೊಂಡು ಫ್ರಂಟನ್ನು ನಾನು ಕಟ್ ಮಾಡ್ಕೊಂಡೀನಿ ಫ್ರೆಂಡ್ಸ್. ಯಾಕಂದ್ರೆ ಹಿಂದ್ಗಡೆ ಹಾಕಿರ್ತೀವಲ್ಲ, ಫ್ರಂಟ್ ಇರಲಿಲ್ಲ ಅಂದ್ರೆ ಒಂಥರ ಅನ್ಸುತ್ತೆ, ಇನ್ನೂ ಹಾಕಿಲ್ಲ ಅಂದರೆ ಎರಡು ಸೇಮ್ ಆಗ್ತವೆ. ಅದ್ರ ಸಂಬಂಧ ಏನು ಮಾಡಕತ್ತೀನಿ, ಫ್ರಂಟು ಬ್ಯಾಕು ಕೂಡಿ ಕಟ್ ಮಾಡಿಕೊಂಡು ಈ ಥರ ಆರ್ಚ್ ಟೈಪ್ ಕಟ್ ಮಾಡ್ಕೊಂಡೀನಿ ಬ್ಯಾಕ್ ಸೈಡ್ ನೆಕ್ಕಿಗೆ.
ಅವರು ನೋಡಿರಿ ನಿಮ್ಗೆ ಯಾವ ಥರ ಚಲೋ ಅನ್ಸುತ್ತೆ ಆ ಥರ ಇಡ್ರಿ ಅಂತ ಹೇಳಿದರು. ಶೇಪ್ ಅಂಥದ್ದು ಇಂಥದ್ದು ಅಂತ ಏನು ಹೇಳಿರಲಿಲ್ಲ ಡಿಸೈನ್. ಸೊ ಅದಕ್ಕೆ ನನಗೆ ಈ ಥರ ಮಾಡೋಣ ಅಂತ ಅನ್ನಿಸ್ತು. ಇದು ಬಾರ್ಡರ್ ಹೊರಗಡೆ ಹಚ್ಚೋದ್ರಿಂದನೂ ಚಲೋ ಕಾಣಿಸ್ತದೆ ಫ್ರೆಂಡ್ಸ್. ಇದು ಆರ್ಚ್ ಟೈಪಿಂದು. ನೋಡೋಣ ಈ ಬ್ಲೌಸ್ ಹೆಂಗೆ ಬರುತ್ತಂದು.
ಸೊ ಅದೆಲ್ಲ ಮುಗಿಸ್ಕೊಂಡು ಮಾನ್ಯ ಒಂದು ಕ್ಲಿಪ್ ನೋಡಿದ್ಲು, ಇನ್ಸ್ಟಾಗ್ರಾಮ್ನಾಗ ನೋಡಿದ್ಲು ಅದು ಆ್ಯಕ್ಚುಲಿ ಕ್ಲಿಪ್. ಸೊ ಅದಕ್ಕೆ ನನಗೂ ಇಂಥ ತರಿಸ್ಕೊಡು ಅಂತೇಳಿ ಗಂಟು ಬಿದ್ದಿದ್ದಳು. ಆಕೆಗೆ ಹೇರ್ ಕಟ್ ಮಾಡ್ಸೋಕೆ ಭರತನಾಟ್ಯಕ್ಕೆ ತುರುಬ ಎಲ್ಲ ಹಾಕಕ್ಕೆ ಕರೆಕ್ಟ್ ಆಗಲ್ಲ ಅಂಥೇಳಿ ಹೇರ್ ಕಟ್ ಮಾಡಿಸಿಲ್ಲ. ಸೊ ಹಾಗಾಗಿ ಕೂದಲ ಎಲ್ಲ ಮುಂದೆ ಬರೋದಕ್ಕೆ ಇದು ಕ್ಲಿಪ್ ತರಿಸ್ಕೊಂಡಿದ್ದಳು. ಇವು ಚಲೋ ಅದಾವೆ ಫ್ರೆಂಡ್ಸ್. ಯಾರ ಮನೆಯೊಳಗೆ ಸ್ವಲ್ಪ LKG UKG ಈ ಥರ ಹೋಗ್ತಿರ್ತಾರೆ, ಹೇರ್ ಸ್ವಲ್ಪ ಉದ್ದಿರ್ತಾವಲ್ಲ, ಬರೀ ಕಣ್ಣು ಮೇಲೆ ಬರ್ತಿರ್ತಾವೆ, ಅಂಥವ್ರಿಗೆಲ್ಲ ಯೂಸ್ ಆಗ್ತೈತಿ. ಇದ್ರ ಲಿಂಕ್ ಬೇಕಂದ್ರೆ ಕಮೆಂಟ್ ಮಾಡಿರಿ ಫ್ರೆಂಡ್ಸ್, ನಾನು ನಿಮಗೆ ಕಳಿಸ್ತೀನಿ. ಸೊ ಇದೆಲ್ಲ ಮುಗಿಸ್ಕೊಂಡು ಅದೇ ಹೇಳಿದ್ನಲ್ಲ ಫ್ರೆಂಡ್ಸ್, 8-9 ಬ್ಲೌಸ್ ಒಬ್ಬರದ್ದು ಅದಾವು. ಸೊ ಅವ್ರದ್ದು ಸ್ಲೀವ್ ಹಾಕಕತ್ತೀನಿ. ಇದು ವರ್ಕ್ ಸಖತ್ತಾಗಿ ಬಂದೈತಿ. ಎರಡು ಕಲರ್ ಮ್ಯಾಚ್ ಮಾಡಿ ಮಾಡಿನಿ. ಆ್ಯಕ್ಚುಲಿ ಸ್ಯಾರಿ ಯೆಲ್ಲೋ ಕಲರು ಮತ್ತು ಗೋಲ್ಡೆಲ್ಲ ಒಂಥರ ಕಾಪರ್ ಕಲರ್, ಕಾಪರ್ ಇದು ಸ್ವಲ್ಪ ಡಾರ್ಕ್ ಕಾಪರ್. ಈ ಥರ ಸ್ಲೀವ್ ಬಂದೈತಿ. ನೆಕ್ದು ಹಾಕ್ತೀನಿ ವಿಡಿಯೋನ, ಕಂಪ್ಲೀಟಾಗಿ ವಿಡಿಯೋ ನೋಡಿರಿ, ಅಂದ್ರೆ ನಿಮ್ಗೆ ಡಿಸೈನ್ದು ಇನ್ಫಾರ್ಮೇಷನ್ ಸಿಗ್ತೈತಿ. ಈ ಸ್ಲೀವು ಬಾರ್ಡರ್ ಮೇಲೆ ಹಾಕಕ್ಕೆ ಮಸ್ತ್ ಕಾಣಿಸ್ತೈತೆ ಫ್ರೆಂಡ್ಸ್. ಕೆಳಗಡೆ ಬಾರ್ಡರ್ ಇರ್ತೈತಿ, ಬಾರ್ಡರ್ ಮೇಲೆ ಈ ಡಿಸೈನ್ ಹಾಕ್ಕೊಂಡ್ರೆ ಲುಕ್ ಬರ್ತೈತಿ. ಪೂರ್ತಿ ಸ್ಲೀವ್ ಡಿಸೈನಾಗ ಕಾಣಿಸ್ತೈತಿ. ಅದಾದಮೇಲೆ ಇದನ್ನು ಕಟ್ ಮಾಡಿಕೊಂಡೆ. 5 ಗಂಟೆಗೆ ಕಟ್ ಮಾಡೀನಿ ಫ್ರೆಂಡ್ಸ್. ಇದನ್ನು ಎಷ್ಟೊತ್ತಿದ್ರು ಇವತ್ತ ಕೊಡಬೇಕು ಅಂಥೇಳಿ ಅಂದ್ಕೊಂಡು ಈ ರೀತಿ ನಾನು ಬ್ಯಾಕ್ ಪಾರ್ಟ್ ಬೇರೆ ಮತ್ತು ಫ್ರಂಟ್ ಪಾರ್ಟ್ ಬೇರೆ ಮಾಡ್ಕೊಂಡಿರ್ತೀನಿ. ಕಟಿಂಗ್ ಮಾಡುವಾಗ ಲೈನಿಂಗ್ ಇರಲಿಲ್ಲ, ಸೊ ಹಾಗಾಗಿ ಇದ್ರದ್ದು ಸ್ವಲ್ಪ ಲೇಟ್ ಆಯ್ತು. ಎಷ್ಟು ಮ್ಯಾಚಿಂಗ್ ಲೈನಿಂಗ್ ತಂದ್ರೂ ಮತ್ತು ಲೈನಿಂಗಿಗೆ ಅಡ್ಡಾಡೋದು ಆಗುತ್ತೆ ಫ್ರೆಂಡ್ಸ್ ನಂದು. ಮತ್ತೆ ಹೋಗ್ಬೇಕು ಶಾಪಿಗೆ, ಭಾಳಷ್ಟು ಒಂದೇ ಸಲ ಹಾಕಿಸ್ಬೇಕು ಅಂದ್ಕೊಂಡು. ಸೊ ಅದ್ರದ್ದು ಸ್ಲೀವ್ ತೋರಿಸಿದ್ನಲ್ಲ, ಅದ್ರದ್ದು ಇದು ನೆಕ್ ಫ್ರೆಂಡ್ಸ್, ಇದು ಬ್ಯಾಕ್ ಸೈಡ್ ನೆಕ್ ಲೀಫ್ ಶೇಪ್ನಾಗ ಬಂದೈತಿ. ಸೊ ಇದ್ರದ್ದು ಕಂಪ್ಲೀಟ್ ವಿಡಿಯೋನ ನಾಳೆ ಮಾಡ್ತೀನಿ ವಿಡಿಯೋ. ಅದ್ರೊಳಗೆ ಬ್ಲೌಸ್ ನಿಮ್ಗೆ ಹೆಂಗಾಗೈತಿ ಗೊತ್ತಾಗ್ತೈತೆ ಅಂದ್ರೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಫ್ರೆಂಡ್ಸ್. ನಾಳೆ ಮತ್ತೊಂದು ವಿಡಿಯೋ ಒಳಗೆ ಸಿಗ್ತೀನಂತ. ಕಂಪ್ಲೀಟಾಗಿ ವಿಡಿಯೋ ನೋಡಿರಿ. ಆಮೇಲೆ ಯೂಟ್ಯೂಬ್ನಾಗ ನೋಡೋರು ಸಬ್ಸ್ಕ್ರೈಬ್ ಮಾಡಿರಿ, ಫೇಸ್ಬುಕ್ನಾಗ ನೋಡೋರು ಫಾಲೋ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಾಳೆ ಮತ್ತೊಂದು ವಿಡಿಯೋ ಒಳಗೆ ಸಿಗ್ತೀನಂತ. Thank you.